ಬಿಡು, ಬರ್ತೀನಿ. ಹಾಂ, ಬರ್ನ ಗೌರಮ್ಮ. ಹಾಂ, ಬರ್ನಾ? ಬರ್ತೀನಿ, ಹುಷಾರು. ಬರೋಣಂತೆ. ಹಾಂ, ಬರೋಣ, ಹುಷಾರು, ಬರ್ತೀನಿ.
Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಪಾಪುಗೆ ಕಿವಿ ಚುಚ್ಚೋ ಶಾಸ್ತ್ರ ಮಾಡಬೇಕು ಅಂತ ಹೇಳಿದ್ವಿ, ಮನೆಗೆ ಬರ್ತಾರೆ ಅಂತ ಹೇಳಿದ್ವಿ. ಆ್ಯಂಡ್ ನೋಡಿದ್ರೆ ಅವರು ಇಷ್ಟೊಂದು ಆರ್ಡರ್ಸ್ ಎಲ್ಲ ಇತ್ತಂತೆ, ಮನೆಗೆ ಬರೋಕ್ಕಾಗಲ್ಲ ಮೇಡಮ್, ಇಲ್ಲೇ ಅಂಗಡಿ ಹತ್ರನೇ ಬನ್ನಿ, ಇಲ್ಲೇ ನಿಯರ್ ಬೈ ಅಲ್ವಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅಡ್ರೆಸ್ ಕೂಡ ಗೊತ್ತಿರಲಿಲ್ಲ ನಮಗೆ. ಮನೆಗೆ ಬರ್ತೀನಿ ಅಂತ ಹೇಳಿದ್ರಂತ ಎಲ್ಲ ಮನೆಯಲ್ಲೇ ರೆಡಿ ಮಾಡ್ಕೊಂಡಿದ್ವಿ. ಆಮೇಲೆ ಲಾಸ್ಟ್ ಮೂಮೆಂಟಲ್ಲಿ ಆರ್ಡರ್ಸ್ ಎಲ್ಲ ಇದೆ ಮ್ಯಾಮ್, ಅಲ್ಲಿ ಅಂಗಡಿ ಹತ್ರನೇ ಬನ್ನಿ ಅನ್ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ಅಂಗಡಿ ಹತ್ರನೇ ಹೋದ್ವಿ. ಆ್ಯಂಡ್ ನಮ್ಮ ಅಣ್ಣ ಕೂಡ ಸೋದರ ಮಾವನೇ ಅಲ್ವಾ, ಕಿವಿ ಚುಚ್ಚಿಸ್ಬೇಕು. ಸೊ ಅದಕ್ಕೋಸ್ಕರ ಅವರು ಹಾಫ್ ಡೇ ರಿಲೀವ್ ಹಾಕಿದ್ರು, ಆಮೇಲೆ ಹಂಗೆ ಹೋದರು. ಸಖತ್ ಅತ್ಬಿಡ್ತು ಮಗು ನೋಡಿ. ಹಂಗೆ ನಾನು ರಾಗೆ ಹಾಕ್ತೀನಿ ವೀಡಿಯೋಸ್ನೆಲ್ಲ, ವಾಯ್ಸ್ ಓವರ್ ಅಷ್ಟೇನು ಕೊಡೋದಿಲ್ಲ. ಆ್ಯಂಡ್ ನನ್ನ ಹಸ್ಬೆಂಡ್ ಕೂಡ ಅರ್ಜೆಂಟ್ ಊರಿಗೆ ಹೋಗಬೇಕು ಅಂತ ನೆನ್ನೆನೇ ಹೇಳಿದ್ನಲ್ಲ, ಅವರು ಇರೋದಿಲ್ಲ ಅಂತ ಊರಿಗೆ ಹೋದರು, ಚಿಕ್ಕಮಂಗ್ಳೂರ್ಗೆ ಹೋದರು. ಇನ್ನೂ ಬಂದಿಲ್ಲ, ಸ್ವಲ್ಪ ಕೆಲಸ ಇತ್ತು ಜಮೀನು ಕಡೆದೆಲ್ಲ. ಸೊ ಅದಕ್ಕೆ ಊರಿಗೆ ಹೋಗಿದ್ದಾರೆ ಮಾಡ್ಸೋದಕ್ಕೆ ಅಂತ. ಆ್ಯಂಡ್ ಮಾರ್ಕ್ ಮಾಡಿ ನೀವೇ ಅಂತೇಳಿದ್ರು. ನಮ್ಗೆ ಅಷ್ಟು ಗೊತ್ತಾಗಲ್ಲ, ಅವ್ರಿಗೆಲ್ಲ ಅಭ್ಯಾಸ ಇರುತ್ತಲ್ವ ಮಾರ್ಕ್ ಮಾಡಿ ಮಕ್ಕಳಿಗೆಲ್ಲ ಕಿವಿ ಚುಚ್ಚಿಸೋದು. ಸೊ ಅದಕ್ಕೋಸ್ಕರ ನೀವೇ ಮಾಡಿ ಅಂತ ಕೇಳ್ತಾ ಇದ್ವಿ. ಆ್ಯಂಡ್ ಚೆನ್ನಾಗಿ ಇದು ಮಾಡಿದ್ರು. ಒಂದು ಸೈಡ್ ಮಾತ್ರ ಕರೆಕ್ಟಾಗಿ ಕರೆಕ್ಟಾಗಿ ಇಟ್ಟಿರಲಿಲ್ಲ. ಸೊ ಮತ್ತೆ ನಾವೇ ಇದು ನೋಡಿಬಿಟ್ಟು ಕರೆಕ್ಟಾಗಿ ಮಾರ್ಕ್ ಮಾಡಿದ್ವಿ. ಚೆನ್ನಾಗಿ ಕಾಣಿಸ್ತಿದ್ಲು ಕ್ಯೂಟಾಗಿ. ಬಟ್ ಒಂದು ಕಡೆ ಭಯ, ಎಷ್ಟು ಎಷ್ಟು ಅಳ್ತಾಳೋ ಏನೋ ಅಂತ. ಫಸ್ಟ್ ಟೈಮ್ ಇಷ್ಟು ವ್ಯಾಕ್ಸಿನೇಷನ್ಗೆ ಹಾಕ್ಸ್ಬೇಕಲ್ಲ, ಅಷ್ಟೇನು ನೋವು ಇರ್ತಿರ್ಲಿಲ್ಲ ಅವಳಿಗೆ. ಒಂದು ಟೆನ್ ಮಿನಿಟ್ಸಲ್ಲ ಹಾಸ್ ಹಾಸ್ಪಿಟ್ಲಿಂದ ಬರೋ ಅಷ್ಟ್ರಲ್ಲಿ ಹತ್ಬಿಟ್ಟವಳು. ಇವಾಗ ಹೇಗೆ ಅಂತ ಗೊತ್ತಿಲ್ಲ ಅಲ್ಲ. ಸೊ ನೆಕ್ಸ್ಟ್ ನೋಡ್ತಾರೆ ಹಂಗೆ ರಾ ವೀಡಿಯೋಸ್ ಹಾಕ್ತೀನಿ. ಸ್ವಲ್ಪ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಏನಕ್ಕೆ ಅಂದರೆ ಇಲ್ಲೆಲ್ಲ ಮಾತಾಡ್ಬಿಟ್ಟಿದ್ದೀವಲ್ಲ, <laughs> ಸೊ ಅದಕ್ಕೋಸ್ಕರ ರಾ ವೀಡಿಯೋಸೇ ಹಾಕ್ತಾಯಿದ್ದೀವಿ.
ಹಾಯ್ ಪುಟ್ಟು, ಹಾಯ್. <laughs> ಚುಚ್ತಾರಮ್ಮ ಇವತ್ತು.
ಕಟ್ಟಾಗತ್ತೆ ಈಗ ಕಟ್ ಮಾಡ್ಕೊಂಡು ನೋಡಲ್ಲ.
ಪುಟ್ಟು
ಏನಾರು ಬೊಂಬೆ ಏನಾರು ತರ್ಬೇಕು ತಾನೆ ಮಗುಗೆ, ಎಲ್ಲ ನಾನು ಹೇಳ್ಬೇಕು.
ಏನಿಲ್ಲ ಬಿಡಿ.
ಹ್ಮ್ ಆಯ್ತು ಮಗನೇ.
ಓ ಪುಟ್ಟು ಕೊಡು ಪುಟ್ಟು
ಆಕ್ ಫಸ್ಟ್ ಹೇಳೋದು.
ಆಯ್ ಆಯ್ ಮಾತಾಡ್ಸೋಣ.
ಪುಟ್ಟು
ಫೋಟೋ ಫೋಟೋ ತೆಗಿ.
ಪಾಪು ಇಲ್ಲಿ ಸೆಲ್ಫಿ ಸೆಲ್ಫಿ ಸೆಲ್ಫಿ
ಪುಟ್ಟು ಪುಟ್ಟಮ್ಮ, ಅದು ಏನ್ ಗೊತ್ತಾಗುತ್ತೆ
ಏನಿಲ್ಲ,
ಸೆಲ್ಫಿ ಮಗನೇ.
ನೋಡಮ್ಮ. ಸೆಂಟ್ರಲ್ ಆಯ್ತಾ? ಹ್ಮ್ ಹೇಳೋರು ಗೊತ್ತಾಗುತ್ತೆ ನೀನು.
ಅವ್ರಿಗೆ ಗೊತ್ತಾದ್ ನನಗಿಂತ ನನಗೆ.
ಪುಟ್ಟು
ಬಾರೆ ಮಗನೇ, ಬಾರೆ.
ಸೆಲ್ಫಿ
ಕುಚ್ಚು ಕುಚ್ಚು ಇಲ್ಲಿ, ಕುಚ್ಚು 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 ಕುಚ್ಚು. ಹಾ
ಆ ಪುಟ್ಟು
ಈ ಅಲ್ಲಿ.
ಇಲ್ಲಿ.
ಪುಟ್ಟು
ಹಾಯ್ ಹಾಯ್ ಬಂಗಾಡಿ, ಹಾಯ್ ಮಗನೇ, ಹಾಯ್ ಮಗನೇ.
ಹಾ ಹಾ
ಪುಟ್ಟು ಓನು ಪುಟ್ಟಮ್ಮ.
ಸರಿ ಇದೆ.
ಆಯ್ತು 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 ಆಯ್ತು.
ಇರಿ,
ಹತ್ರ ಆಯ್ತಾ?
ಸರಿಯಾಗೈತೆ ಸರ್. ನೀವೇ ಒಂದ್ಸಲ ನೋಡಿ, ನಂಗೆ ಗೊತ್ತಾಗಲ್ಲ.
ಎಲ್ಲಿ ನೋಡಿ ಸರ್, ಚೂರು ಕೆಳಗಡೆ
ಕೆಳಗಾಯ್ತಾ?
ಕೆಳಗೆ ಮಾಡಬೇಕು.
ಬೇಡ ಬೇಡ ಬೇಡ, ಕೆಳಗೆ.
ಹೌದಾ?
ಹಾ ಜಗ್ಗಿತ್ತು
ಹಂಗಾರೆ ಓಕೆ ಬಿಡಿ. ಓಕೆ, ನಾವು ಮಾಡಿದ್ದೀನಿ, ನಿಮ್ಗೇನು ಕನ್ಫ್ಯೂಷನ್ ಇದೆ ನೋಡಿ.
ನೋಡಿ ನೀವು ಒಂದ್ಸಲ.
ಬಾಕಿ ಇದೆಯಲ್ಲ, ಬಾಕಿ ಚೂರು ಮೇಲೆ ಮಾರ್ಕ್ ಮಾಡಿ. ಇಲ್ಲ ಹಾಕಿ ಸರ್, ಚೂರು ಇಲ್ಲಿ ಬಾಕಿ ಇದೆಯಲ್ಲ. ಹ್ಞೂ
ಸುಮ್ಮನೆ ಅವ್ರು ಇಡ್ತಾರೆ, ನಿಮ್ಗೆ ಗೊತ್ತಾಗಲ್ಲ.
ನಿರಾಮ ಇಟ್ಟಿದ್ದೀನಿ. ಲಾಸ್ಟ್ ಹ್ಞೂ
ನೋಡಿ ನೀವು ಒಂದ್ಸಲ. ಸರಿ ಆಯ್ತಾ? ಸರಿ ಆಯ್ತಾ ನೋಡಿ.
ಸರಿ ಆಯ್ತು ಸರ್.
ಮಾಡ್ಕೊಡ್ತಾರ. ಬಾ ಕೆಳಗೆ, ಅದಕ್ಕೆ ಕೂತ್ಕೋ ಬಾ, ಕೆಳಗೆ ಕೂತ್ಕೋ.
ಎಲ್ಲಿ
ಇಲ್ಲಿ ಬೆಳಕು ದುಡ್ಡಿದೆನಾ?
ಮನೆಗೆ ಕೆಲಸ ಮಾಡ್ತಿರ್ತಾರೆ.
ಹ್ಮ್
ಹಾಂ,
No no.
ಬಾಯ್ ಬಾಯ್ ಇಟ್ಕೊಬರ್ತೀನಿ.
ಎದುರ್ಕತ್ತು.
ಆಯ್ತಾಯ್ತು.
ಯಾಕಪ್ಪ ನಾನಿಲ್ಲ ಇಲ್ಲ ಯಾವ
ಆಯ್ತು, ಬಾಯ್ ಆಯ್ತು. ಸರಿ, ಲೋಟ ಲೋಟ.
It helps the speaker lead his audience into the scene he describes by creating an imaginary picture. Usually it's something that moves.
It helps the speaker lead his audience into the scene he describes by creating an imaginary picture. Usually it's something that moves. Character.
ಬಾ ಪುಟ್ಟು,
ಬಿಡು ಸುಮ್ಮನೆ ಬೆಲೆ ಮುಡ್ಸದ.
ಬಾ. ಹ್ಮ್. ಇದು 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 ರಿಂಗು.
ಅಲ್ಲಿ ರಿಂಗು. ವಾವ್. ಆಯ್ತು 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 ಮಾವ, ಬೇಡ.
ಆಯ್ತು ಆಯ್ತು ಆಯ್ತು
ಆಯ್ತು ಆಯ್ತು ಆಯ್ತು ಆಯ್ತು ಆಯ್ತು ಆಯ್ತು ಆಯ್ತು.
ಆಯ್ತು ಪುಟ್ಟು, ಹಾಗೆ ಹೋಯ್ತು. ಇಲ್ಲೋಡು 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 ಇಲ್ಲೋಡು.
ನೋಡಲ್ಲ ಬಿಡುದಿಲ್ಲ, ಎಲ್ಲ ಮಾಡ್ದಂತೆ.
ಬಾ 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 ಬಾ, ಹೋಗಲ್ಲ, ಹೋಗೋಣ ಬಾ, ಹೋಗೋಣ ಬಾ, ಹೋಗೋಣ ಬಾ.
ಸೆಲ್ಫಿ ಸೆಲ್ಫಿ ನೋಡಮ್ಮ, ಅಲ್ಲ ಸೆಲ್ಫಿ, ಅಲ್ಲ ಸೆಲ್ಫಿ. ಹಂಗಾಯ್ತಂತೆ.
ಬಾ ಪುಟ್ಟು. ಏಯ್, ಅಮ್ಮ ಇಲ್ಲ ಇಲ್ವಾ?
ಇನಿ.
ಅಮ್ಮ ಅಲ್ಲ ಅಲ್ಲೋಡು, ಅಮ್ಮ ಅಮ್ಮ ಅಮ್ಮನ್ ನೋಡು, ಅಮ್ಮನ್ ನೋಡು.
ಆಯ್ತು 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 ಆಯ್ತು. ಮೊಬೈಲ್ ಕಡಮ್, ಮೊಬೈಲ್ ಕಡಮ್ ಕೈ.
ಹ್ಮ್ ಆಯ್ತು ಬಂಗಾರಿ, ಆಯ್ತು, ಹೋಗೋಣ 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 ಹೋಗೋಣ, ಮನೆಗೆ ಹೋಗೋಣ, ಮನೆಗೆ ಹೋಗೋಣ.
ಪರ್ಸ್.
ಇಟ್ಕೊಂಡು.
ಮಗು ಏನು ಜಾಸ್ತಿ ಅಳ್ಳಿಲ್ಲ, ಅಲ್ಲಿ ಹತ್ತಿದಷ್ಟೇ. ಕಿವಿ ಚುಚ್ಚಿಸ್ಬೇಕಾದ್ರೆ ಮಾತ್ರ ಹತ್ತಿದಷ್ಟೇ. ಮನೆಗೆ ಬಂದ ಆಮೇಲೆ ಏನು ಅಳ್ಳಿಲ್ಲ. ಬಿಸಿ ಮಾಡಿ ಕೊಬ್ಬರಿ ಎಣ್ಣೆನ ಹಚ್ಚಿದ್ವಿ. ಆಮೇಲೆ ಸ್ವಲ್ಪ ನೋವು ಕಮ್ಮಿ ಆಯಿತು, ಜ್ವರ ಏನೂ ಬರಲಿಲ್ಲ. ಆ್ಯಂಡ್ ಕಾರಲ್ಲೇ ಮಲ್ಕೊಂಬಿಟ್ಟಿದ್ಲು ನೋವಿಗೆ ಪಾಪ. ಚೆನ್ನಾಗಿ ಫೀಡ್ ಮಾಡಿಸಿದ್ವಿ. ಆಮೇಲೆ ಏನು ಜ್ವರ ಆ ಥರ ಏನು ಬರಲಿಲ್ಲ, ಮತ್ತೆ ಅಳು ಇಲ್ಲ ಅವಳು. ಸ್ವಲ್ಪ ಗಟ್ಟಿ ಇದ್ದಾಳೆ ನನ್ನ ಮಗಳು. ಎಷ್ಟು ಪ ಬೇಜಾರಾಗ್ಬಿಟ್ಟಿತ್ತು ನಮಗೆ, ನೋಡೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಅಳ್ತಾ ಇದ್ಲು ಅಲ್ಲಿ ಕಿವಿ ಚುಚ್ಚಿಸ್ಬೇಕಾದ್ರೆ. ಮನೇಲೂ ಹಾಗೆ ಕಂಟಿನ್ಯೂ ಮಾಡ್ತಾಳೆ ಅಂತ ಅಂದ್ಕೊಂಡಿದ್ವಿ, ಏನೂ ಜಾಸ್ತಿ ಏನು ಅಳ್ಳಿಲ್ಲ. It's okay. And ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್, ಟೇಕ್ ಕೇರ್.